ಮೋಟೋ ವೈಬ್ದು ನಾವು ಈ ಮೌಂಟ್ ಹಾಕಿದ್ದೀವಲ್ಲ, ಈ ಮೌಂಟು ಒಳಗಡೆ ಸ್ಪೀಕರ್ ಅಂದರೆ ಒಳಗಡೆ ಮೈಕ್ದೊಂದು ಅವ್ರು ಕೊಟ್ಟಿದ್ದಾರೆ ಯೂನಿಟು. ನಾನು ಇನ್ಸ್ಟಾಗ್ರಾಮಲ್ಲಿ ಅದ್ರ ಬಗ್ಗೆ ರೀಲ್ ಹಾಕಿದ್ದೆ. ಸೊ ಮೈಕ್ ಮಿನಿನ ಕೂರ್ಸೋಕ್ಕೆ ಒಂದು ಕಂಪಾರ್ಟ್ಮೆಂಟ್ ಥರ ಕೊಟ್ಟು ಅಲ್ಲಿ ಅಂಟಿಸೋ ಥರ ಮಾಡಿದ್ದಾರೆ ಮೋಟೋ ವೈಬವರು. ಸೊ ಅದನ್ನು ಟ್ರೈ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸದ್ಯಕ್ಕೆ ಇಂಟರ್ಕಾಮ್ ಕನೆಕ್ಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಜಾಯ್ಸ್ಟಿಕ್ನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಜಾಯ್ಸ್ಟಿಕ್ ಹೆಂಗೆ ಅಂದರೆ ಮೇಲೆ ಕೆಳಗೆ ರೈಟು ಲೆಫ್ಟು ಸಾಂಗ್ಸು ಈ ಥರ. ಅಂದರೆ ಇದೊಂಥರ ನಿಮಗೆ ಏನು ಹೇಳ್ತಾರೆ ನ್ಯಾವಿಗೇಷನ್ ಸಿಸ್ಟಮ್, ನ್ಯಾವಿಗೇಷನ್ ಕೀಪ್ಯಾಡ್ ಥರ ರೈಟು ಲೆಫ್ಟು ಸೇಮ್ ನಮ್ಮ ಹಿಮಾಲಯನ್ ಇದೆಯಲ್ಲ ಆ ಥರ. ಮಧ್ಯಕ್ಕೆ ಹೊಡೆದ್ರೆ ಪೌಸು, ಡಬಲ್ ಟ್ಯಾಪ್ ಮಾಡಿದ್ರೆ ಆ್ಯಪಲ್ದು ವಾಯ್ಸ್ ಕಮಾಂಡ್ ಓಪನ್ ಆಗುತ್ತೆ. ಸೊ ಈ ಥರ ಎಲ್ಲ ಇದೆ. ಸೊ ಇದೊಂದು ಕನ್ವೀನಿಯೆಂಟು ಇನ್ಸ್ಟೆಡ್ ಆಫ್ ಇಲ್ಲಿ ಯೂಸ್ ಮಾಡೋಕ್ಕಿಂತ. ಸೊ ಇದೆಲ್ಲ ಸೆಟಪ್ ಆ್ಯಕ್ಚುಲಿ ನಾವು ಮನೆಯಲ್ಲೇ ಮಾಡ್ಕೊಂಬರ್ಬೇಕಾಗಿತ್ತು, ಈಗ ಮಾಡಿದ್ದೀನಿ. ಇನ್ನು initial feedback A O C I ಅಥವಾ ಆಸಿ ಆಸಿ ಅಂತಾರೆ, ಆಸಿ ಐ ಅಂತಾರೆ, ಆಸಿ ನಮ್ಮ ಕಾರ್ಪ್ಲೇದು ಇದು ಇಮಿಡಿಯೇಟಾಗಿ ರೆಕಾರ್ಡಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅದೊಂದು ಬೇಜಾರು, ಪ್ರತಿ ಸಲ ನೀವು ನಿಮ್ಗೆ ಬೇಡ ಅಂದಾಗ ಆಫ್ ಮಾಡ್ಕೋಬೇಕು. ಎಕ್ಸ್ಪೆಷಲಿ ಏನಕ್ಕೆ ಅಂದರೆ ಇದು ಡ್ಯಾಶ್ ಕ್ಯಾಮ್ ಥರ ವರ್ಕ್ ಆಗೋದ್ರಿಂದ ಗಾಡಿ ಸ್ಟಾರ್ಟ್ ಆಗಿದ ತಕ್ಷಣ ರೆಕಾರ್ಡಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ, which will consume the memory. ನೀವು ಹೋಗಿ ಇಲ್ಲಿ ಫಾರ್ ಎಕ್ಸಾಂಪಲ್ ಈಗ ನಾನು ತೋರಿಸ್ತೀನಿ, ಹಿಂಗೆ ಒತ್ತಿದ್ರಿ ನೋಡಿ ರೆಕಾರ್ಡಿಂಗೆಲ್ಲ ಇದೆ. ನೀವೇನೋ ಬ್ಯಾಕ್ ಕ್ಯಾಮ್ರಾ ಬರಬೇಕು ಅಂದರೆ ಈ ಥರ ಒಂದು ಸಲ ಹಿಂಗೆ ಒತ್ತಿದ್ರೆ ಹಿಂದ್ಗಡೆ ಕ್ಯಾಮ್ರಾ, ಅಂದರೆ ಎಲ್ಲ ನೀವು ರನ್ನಿಂಗಲ್ಲೇ ಮಾಡ್ಬೋದು. ನನಗೆ ಎರಡು ವ್ಯೂ ಬೇಕು ಅಂದರೆ ಮತ್ತೆ ಅದನ್ನು ಒತ್ತಿದ್ರೆ ಎರಡು ವ್ಯೂ ಬರುತ್ತೆ. ಸೊ ಇದ್ರದ್ದೆಲ್ಲ ಮಾಹಿತಿ ನಿಮಗೆ ಸಿಕ್ಕಿರುತ್ತೆ ಆಲ್ರೆಡಿ, ಯಾರ್ಯಾರು ಕಾರ್ಪ್ಲೇ ಟ್ರೈ ಮಾಡ್ತಾಯಿದ್ರೆ ಅವ್ರಿಗೆ ಗೊತ್ತೇ ಇರುತ್ತೆ. ಬಟ್ ನಾನು ಹೇಳೋದು ಬೇರೆ ಲೋಕಲ್ ಹಾಕ್ಸ್ಕೊಳ್ಳೋಕ್ಕಿಂತ ಈ ಥರ ಬ್ರ್ಯಾಂಡು ಒಂದು ವರ್ಷ ವಾರಂಟಿ ಇರೋದು ಹಾಕ್ಸ್ಕೊಳ್ಳಿ. Because water proof ಅಂತೇಳಿ ಯಾವುದು ವಾಟರ್ ಪ್ರೂಫ್ ಕೊಡಲ್ಲ ತುಂಬ ಕಂಪ್ನಿಯವರು. ಈ ಥರ ನಾವು ಕಾರ್ಪ್ಲೇ ಹಾಕ್ಸ್ಕೊಂಡ್ರೆ ಅಟ್ಲೀಸ್ಟ್ ನಮಗೆ ಸೇಫ್ಟಿ ಏನಂದರೆ, ಏನಾದರೂ ನೀರಿಗೆ ಬಿದ್ದು ಏನಾದರೂ ಇಶ್ಯೂ ಆದ್ರೂ ವಾಪಸ್ ಕಳಿಸಿ ವಾಪಸ್ ರೆಡಿ ಮಾಡಿಸ್ಕೊಂಡು ವಾಪಸ್ ಕಳ್ಸಿ ತೊಗೋಬೋದು. ಸೊ ಈಗ ನೋಡಿ ಆಲ್ರೆಡಿ ರೆಕಾರ್ಡಿಂಗಲ್ಲಿದೆ, ಬೇಡ ಅಂದರೆ ಆಫ್ ಮಾಡ್ಬೋದು. ಸೊ ಆಮೇಲೆ ಕ್ಯಾಮ್ರಾ ಕ್ಲಾರಿಟಿನೂ ಅಷ್ಟೇ ಓಕೆ, ಟೆನ್ ಏಯ್ಟಿ ಅಂತ ಹೇಳ್ತಾರೆ, ಟೆನ್ ಏಯ್ಟಿ ಅಂತ ಇಲ್ಲ, ಇದು ಒಂಥರ ಒಂಥರ seven ten P N P P S ಥರ ಇದೆ, ಸೆವೆನ್ ಟ್ವೆಂಟಿ ರೆಸಲ್ಯೂಷನ್ ಅಷ್ಟಿದೆ. ಬಟ್ ಏನಂದರೆ ಏನಾದರೂ ಇಂಪ್ಯಾಕ್ಟ್ ಬಿದ್ದಾಗ, ಆಕ್ಸಿಡೆಂಟ್ ಆದಾಗ ನಿಮಗೆ ಒಂದು ವೀಡಿಯೋ ರೆಕಾರ್ಡಿಂಗ್ ಇರುತ್ತೆ, ನಿಮ್ಮ ಹತ್ರ ಗೋಪ್ರೋ ಯಾವತ್ತೂ ಆನಲ್ಲಿರಲ್ಲ ಅಂತ ಅಂದಾಗ so you can use this. ಆಮೇಲೆ ಕ್ಯಾಲಿಬ್ರೇಟ್ ಮಾಡ್ಕೋಬೇಕು. ನಂದೀಗ ನೋಡ್ತಾ ಇದ್ದೀರಲ್ಲ ನೀವು, ಮುಂದ್ಗಡೆದು ಲೆಫ್ಟ್ ಕಡೆಗೆ ತೋರಿಸ್ತಾ ಇದೆ, ಅಂದರೆ ರೈಟು ಲೆಫ್ಟು ಉಲ್ಟಾ ಪಲ್ಟಾ ಆಗಿದೆ. ಗಾಡಿಗಳು ಹಿಂದೆ ಬರ್ತಿರೋದು ಲೆಫ್ಟಲ್ಲಿದ್ದರೆ ರೈಟಿಗೆ ತೋರಿಸ್ತಾ ಇದೆ. ಸೊ ಅದೊಂದು ಕ್ಯಾಲಿಬ್ರೇಷನ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ನೀವು ಟಕ್ ಅಂತ ಏನೋ ಫೋಟೋ ಗೀಟೋ ತೆಗಿಬೇಕು ಅಂದರೆ ಇದನ್ನು ಒತ್ತಿದ್ರಾಯ್ತು ಫೋಟೋ. ಸೊ ಇದ್ರದ್ದು ಫುಲ್ ಮಾಹಿತಿ ಈ ರೈಡ್ ಮುಗಿದ ಮೇಲೆ ನಿಮಗೆ ಬೇಕಿದ್ರೆ ಕಮೆಂಟ್ ಸೆಕ್ಷನ್ ಹಾಕಿ ಸ್ನೇಹಿತರೆ. ಇದ್ರದ್ದು ಇನ್ನೇನಾದರೂ ಮಾಹಿತಿ ಬೇಕಾ, ಪ್ರತಿಯೊಂದು ಸಿಸ್ಟಮು ತೋರಿಸ್ಬೇಕಂತ. ಇನ್ನೊಂದಿದೆ ಇದರಲ್ಲಿ, Very very important T P M S. ನೋಡಿ, P T P M S ತೋರಿಸ್ತಾ ಇದೆ. ಈಗ ಸದ್ಯಕ್ಕೆ ಫ್ರಂಟು ಇಪ್ಪತ್ತೆಂಟು, ಹಿಂದ್ಗಡೆ ಮೂವತ್ತೊಂದು ಅಂತ ತೋರಿಸ್ತಾ ಇದೆ. ಅಂದರೆ ಇದೇನಂದರೆ ಕರೆಕ್ಟಾಗಿ ಆ್ಯಕ್ಯುರೇಟಾಗಿ ತೋರಿಸಲ್ಲ, ಸ್ವಲ್ಪ ಕಮ್ಮಿ ತೋರಿಸುತ್ತೆ. ಇದೊಂದು ಮಾಹಿತಿ ನೋಡಿ. ಇದು ಸ್ಪೀಡು, ಆಮೇಲೆ ಎಷ್ಟಿದೆ ಏರ್ ಪ್ರೆಷರು ಟೈರ್ದು ಅನ್ಸೋದು ಅನ್ನೋದು ತೋರಿಸುತ್ತೆ ಇಲ್ಲಿ. ಟ್ವೆಂಟಿ ನೈನು ಅದೇ ಆ್ಯಕ್ಯುರೇಟಾಗಿ ತೋರಿಸಲ್ಲ, ಒಂದು ಎರಡು ಕಮ್ಮಿ ತೋರಿಸುತ್ತೆ. ಈಗ ನಾನು ತರ್ಟಿ ಟೂ ಇದೆ, ಟ್ವೆಂಟಿ ನೈನ್ ತೋರಿಸ್ತಾ ಇದೆ. ಹಿಂದ್ಗಡೆದು ತರ್ಟಿ ಫೋರ್ ಇದೆ, ಬಟ್ ತರ್ಟಿ ಒನ್ ತೋರಿಸ್ತಿದೆ. ಒಂದು ಎರಡು ಆ ಕಡೆ ಈ ಕಡೆ ಆಗುತ್ತೆ, ಬಟ್ ಓಕೆ. ನಿಮಗೆ ಏನಾದರೂ ಪಂಚರೆಲ್ಲ ಆದಾಗ ಕರೆಕ್ಟಾಗಿ ಅದರಲ್ಲೇ ಗಾಡಿ ಓಡಿಸೋಕ್ಕಿಂತ ಗೊತ್ತಾಗ್ಬಿಡುತ್ತೆ. This is very very important. ನನಗೆ ಬೇಕಿದ್ದಿದ್ದು T P M S navigation system. Camera actually ನಂಗೆ ಬೇಕಾಗಿರಲಿಲ್ಲ, ಬಟ್ ಏನು ಮಾಡೋದು, ಸೆಟ್ಟಲ್ಲೇ ಬಂತು, ತಗೊಳ್ಳದೆ ಬೇರೆ ವಿಧಿ ಇರಲಿಲ್ಲ. ಸೊ ಅದರಿಂದ I went with this. ಸ್ನೇಹಿತರೆ, ನನ್ನೊಂದು ಇನಿಷಿಯಲ್ ಇಂಪ್ರೆಷನಲ್ಲಿ ನೆಗೆಟಿವ್ ಏನು ಅನಿಸಿದ್ದು ಅಂದರೆ, ನನಗೆ ಈ ಆಸಿ ಅಥವಾ ಯಾವುದೇ ಕಾರ್ ಪ್ಲೇ ಅನ್ನೋದ್ರಿಂದ ಇದು ಕಾರ್ಗೆ ಅಂತಲೇ ಮಾಡಿರೋದು, ಬಟ್ ಬೈಕಿಗೆ ಅಂತ ಹೇಳ್ಬಿಟ್ಟು ಮಾರ್ತಾರೆ. I don't know ಅದು ಯಾವ ಲಾಜಿಕ್ ಅಂತ. Because ನನಗೆ ಅನಿಸಿದ್ದು ಇದರಲ್ಲಿ ನೀವು ಮ್ಯಾಪ್ ಹಾಕ್ಕೊಂಡಾಗ ಕಾರ್ ಮ್ಯಾಪ್ ಮಾತ್ರ ಸೆಲೆಕ್ಟ್ ಮಾಡೋಕ್ಕೆ ಆಪ್ಷನ್ ಇರೋದು. ಈ ಒಂದು ನೀವು ಮೊಬೈಲಲ್ಲಿ ಮಿರರ್ ಮಾಡಿಕೊಂಡ್ರು ಅಷ್ಟೇ, ಬಟ್ ಬೈಕಿಗೆ ಆಪ್ಷನ್ನೇ ಇಲ್ಲ, ಬರೀ ಕಾರ್ದೇ ರೂಟ್ ತೋರಿಸುತ್ತೆ ಇದರಲ್ಲಿ. So which is little down side of this product ಅಂತ ಹೇಳ್ಬೋದು. ಯಾಕಂದರೆ ಪ್ರತಿ ಸಲ ನೀವು ಕಾರ್ದು ಆ್ಯಕ್ಚುಲಿ ಮೇನ್ ರೋಡ್ಗಳು ಮಾತ್ರ ತೋರಿಸೋದು, ನಮಗೆಲ್ಲ ಗಲ್ಲಿಲಿ ಹೋಗ್ಬೇಕಾಗತ್ತೆ, ಆ ರೂಟ್ಗಳು ತೋರಿಸೋದೇ ಇಲ್ಲ. ಆ್ಯಕ್ಚುಲಿ ಸ್ವಲ್ಪ ಟ್ರಾಫಿಕ್ಕು ಕಾರ್ಗಳಿರೋ ಹತ್ರನೇ ಎತ್ಕೊಂಡು ಹೋಗ್ಬಿಡುತ್ತೆ ನೀವು ಇದ್ರಲ್ಲಿ ಮ್ಯಾಪ್ ಹಾಕೊಳ್ಳೋದ್ರಿಂದ. ಅದೊಂದು ಡೌನ್ ಸೈಡ್ ಅಂತ ಅನ್ನಿಸ್ತು. ಚೇಂಜ್ ಮಾಡಿ ದೇವರಾಯನ ದುರ್ಗ ಹೊಡೆದ್ಬಿಡೋಣ, ಹಂಗೆ ಮಾಡೋಣ, ಯಾಕಂದರೆ ಹೈವೇನು ಟೆಸ್ಟ್ ಆದಂಗೆ ಆಗುತ್ತೆ. ಸ್ನೇಹಿತರೆ, ವೀಡಿಯೋ ಬಿಗಿನಿಂಗಲ್ಲಿ ಸಾವನದುರ್ಗ ಅಂತ ಹೇಳಿದ್ದೆ. So let's go to Devarayana Durga. ಅಂದರೆ ಜಸ್ಟ್ ಮೈಲ್ಸ್ ಮುಂಚಿಂಗ್ ಅಷ್ಟೇ, don't expect ನಾನೆಲ್ಲೋ ಬೆಟ್ಟ ಹತ್ತೀನಿ ಟ್ರಕ್ ಮಾಡ್ತೀನಿ ಅಂತಲ್ಲ. ಬೈಕರ್ಸ್ಗೋಸ್ಕರ ವ್ಲಾಗ್ ಇದೆ ಅಷ್ಟೇ. ಬೈಕರ್ಸ್ ಜನರಲಿ ಜಾಕೆಟೆಲ್ಲ ಹಾಕ್ಕೊಂಡು ಹೆವಿ ಟ್ರಕ್ಕಿಂಗ್ ಎಲ್ಲ ಮಾಡಲ್ಲ, ನಾವು ಅದೇ ಕ್ಯಾಟಗರಿಗೆ ಬರೋದು. So we are heading to Devarayana Durga. ಈಗ ನೋಡೋಣ ಇದು work. Open map and go to Devarayana Durga. ಓ ಪರವಾಗಿಲ್ಲ, ಕಮಾಂಡ್ ವರ್ಕ್ ಆಗ್ತಿದೆ ನಮ್ಮ ಬ್ಲೂ ಆರ್ಮರ್ದು. ಬಟ್ ಏನಂದರೆ ಆ್ಯಪಲ್, ನಾನು ಫೋನು ಐಫೋನ್ ಅಲ್ಲ ಆ್ಯಪಲ್ ಕನೆಕ್ಟ್ ಮಾಡಿದ್ದೀನಲ್ಲ, ಅದರಿಂದ ಅದರಲ್ಲಿರೋ ಮ್ಯಾಪ್ ತೋರಿಸ್ತಾ ಇದೆ. ಸೊ ಅದೊಂದು it's okay. ಆಮೇಲೆ ಇನ್ನೊಂದು ಮಾಹಿತಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ಇದು ಇದೆಯಲ್ಲ, ಇದು ಜಾಯ್ಸ್ಟಿಕ್ಕು, ಇದು ಚಾರ್ಜ್ ಮಾಡ್ತಾ ಇರಬೇಕು. ಸೊ ಸಿ ಟೈಪ್ ಕೊಟ್ಟಿದ್ದಾನೆ ಚಾರ್ಜರು. ಸೊ ಅದಕ್ಕಿಂತ ನಾನು ಹೇಳೋದು ಇದೇನು ಅಂಥದ್ದು ಯೂಸ್ ಆಗಲ್ಲ, because ನಾವು ಒಂದಕ್ಕೆ ಅಡ್ಜಸ್ಟ್ ಆಗ್ಬಿಡ್ತೀವಿ ಒಂದ ಒಂದ ಇದಕ್ಕೆ. ಯಾಕಂದರೆ ಸಿಮಿಲರು ಇಲ್ಲ ಇದು ಒಂದ ಇದಕ್ಕೆ. ಸೊ ಎರಡೂ ಒಂಥರ ಡಿಫ್ರೆಂಟ್ ಟೈಪ್ ಆಫ್ ನ್ಯಾವಿಗೇಷನ್ನು. ಇದರಲ್ಲಿ ನೋಡಿ, ಇದರಲ್ಲಿ ಮುಂದೆ ಹಿಂದೆ ಈ ಥರ ಕೊಟ್ಟಿದ್ದಾನೆ. I don't know it's visible, but ನಾನು ಕಂಪ್ಲೀಟಾಗಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಬಟ್ ಜಾಯ್ಸ್ಟಿಕ್ ಹೇಳಬೇಕು ಅಂದರೆ ವರ್ಡಿಕ್ಟು, ಸೊ ಇದು ಅಷ್ಟು ಯೂಸ್ ಆಗಲ್ಲ ಅಂತ ನಾನು ಎಲ್ ಎಸ್ ಟು ಹೆಲ್ಮೆಟ್ ತೊಗೊಂಡ್ಮೇಲಂತೂ ನಾನು I am catching up speeds. ಮುಂಚೆ ಹಂಗೆ ಒಂಥರ ವಿಂಡ್ ಬ್ಲಾಸ್ಟ್ ಹೊಡೆಯೋದು, ಈಗ ಝೀರೋ ವಿಂಡ್ ಬ್ಲಾಸ್ಟು ಒಳಗಡೆ ಮಾತಾಡ್ತಿದ್ದೀನಿ, ನನಗೆ ಗೊತ್ತಾಗ್ತಿಲ್ಲ.
ನಿಮಗೂ ಅಷ್ಟೇ ಮೈಕ್ ಅಥವಾ ಆಡಿಯೋ ಕ್ವಾಲಿಟಿಲಿ ಸ್ವಲ್ಪ ಇಂಪ್ರೂವ್ ಆಗಿರೋದು ಅಬ್ಸರ್ವ್ ಮಾಡ್ತಿರ್ತೀರ ನೀವು ಆಬ್ವಿಯಸ್ಲಿ. ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, because ಇದೆಲ್ಲ ಮಾಡ್ತಾ ಇರೋದು ನಿಮಗೋಸ್ಕರ. ಒನ್ not ಟೆನ್ನಲ್ಲಿ ಹೋಗ್ತಾ ಇದ್ದೀನಿ, but I am talking still. I hope you can listen to me clear. ಆಮೇಲೆ ಇನ್ನೊಂದು ರೈಡಿಂಗ್ ಟಿಪ್ಪು ಹೊಸ ರೈಡರ್ಸ್ಗೆ, ನೀವು ಯಾವತ್ತು ಬ್ರೇಕ್ ಮಾಡ್ತೀರಲ್ಲ, ಕ್ಲಚ್ ಹಿಡ್ಬಿಟ್ಟು ಬ್ರೇಕ್ ಮಾಡ್ತೀರಾ ಫೈನ್, ಅದಾದಮೇಲೂ ಕ್ಲಚ್ ಹಿಡ್ದೇ ಇರಬೇಡಿ. ಒಬ್ಬರು ಸಂದೀಪ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿದರು. ಸೊ ಕ್ಲಚ್ ಬ್ರೇಕ್ ಬಗ್ಗೆ ನಮ್ಮದು ಮಾಹಿತಿ ನಮ್ಮ ಡಾಮಿನಾರ್ ವೀಡಿಯೋಸಿಂದನೂ ತುಂಬ ಇದೆ. Because ನಾನು ಇಂಟು ರೈಡಿಂಗ್ ಆಲ್ಮೋಸ್ಟ್ ಹನ್ನೆರಡು ವರ್ಷ ಆಯ್ತು ಈಗ ಇಂಟು ರೈಡಿಂಗು. ನನಗೀಗ ಮೂವತ್ತ್ನಾಲ್ಕು ವರ್ಷ. ಸೊ ಆಲ್ಮೋಸ್ಟ್ ಟ್ವೆಂಟಿಲಿದ್ದಾಗಲೇ ಬೈಕ್ ಕಲ್ತ್ಕೊಂಡ್ಬಿಟ್ಟಿದ್ದೆ. ಟ್ವೆಂಟಿ ಬೈಕ್ ಕಲ್ತಿದ್ದೆ, ಅದಕ್ಕಿಂತ ಅದಕ್ಕಿಂತ ಮುಂಚೆ ಕಲ್ತಿದ್ದೆ, ಬಟ್ ಸ್ವಂತ ಬೈಕು ನಂದು ಅಂತ ಆಗಿದ್ದು ಆವಾಗ ಡಿಪ್ಲೊಮಾ ಸೇರ್ಬೇಕಾದ್ರೆ. So I can tell you, ಒಂದು ಇಂಜಿನ್ ಬ್ರೇಕಿಂಗ್ ಚೆನ್ನಾಗಿ ಕಲ್ತ್ಕೋಬೇಕು. ಇನ್ನೊಂದು ಸ್ನೇಹಿತರೆ, that is important. ನೀವು ಕ್ಲಚ್ಚು ಅಂದರೆ ಕ್ಲಚ್ ಹಿಡಿದ್ಬಿಟ್ಟು ಬ್ರೇಕ್ ಒಂದ್ಸಲ ಗಾಡಿ ಸ್ಲೋ ಡೌನ್ ಆದಮೇಲೂ ಮತ್ತೆ ಹಿಂಗೆ ಕ್ಲಚ್ ಹಿಡ್ದಿದ್ರೆ it's of no use. ನಿಮ್ಮ ಬ್ರೇಕು ಅಷ್ಟು ಚೆನ್ನಾಗಿ ವರ್ಕು ಆಗಲ್ಲ, ರಿಸ್ಕು ಅಷ್ಟೇ. ಯಾಕಂದರೆ ವೀಲು ಕ್ಲಚ್ ಹಿಡಿದ ತಕ್ಷಣ ಏನಾಗುತ್ತೆ ಅಂದರೆ ವೀಲ್ ಮೂಮೆಂಟ್ ಫ್ರೀ ಆಗುತ್ತೆ. So that is the logic. So ನೀವು ಬ್ರೇಕಿಂಗ್ ಮಾಡ್ತಾಯಿದ್ದೀರಾ ಅಂದರೆ ಬ್ರೇಕ್ ಆಯಿತು, ಕ್ಲಚ್ ಹಿಡಿದ್ಬಿಟ್ಟು ಸ್ಲೋ ಡೌನ್ ಮಾಡಿದ್ದೀರಾ ಗಾಡಿ, ಮತ್ತೆ ಬ್ರೇಕ್ ಮಾಡ್ತಿದ್ದೀರಾ ಅಂದಾಗ ದಯವಿಟ್ಟು ಕ್ಲಚ್ನ ಬಿಟ್ಬಿಡಿ. ಏನು ಮಜಾ ಇದೆ ಗುರು ಈ ರೋಡು. ಆದಷ್ಟು ಸೋಲೋ ರೈಡಲ್ಲಿ ಒಂಥರ ಮಜಾ ಇದೆ. ಹಂಗಂದ್ಬಿಟ್ಟು ಗ್ರೂಪ್ ರೈಡ್ ಹೋಗಲೇಬಾರ್ದು ಅಂತಲ್ಲ. ಗ್ರೂಪ್ ರೈಡಲ್ಲಿ ಕೆಲವೊಂದು ಸಲ ಜಾಯ್ನ್ ಆದರೆ ನಿಮಗೊಂದು ಜನಗಳ ಜೊತೆ ಬೆರೀತೀರಾ, ಅದೊಂಥರ ಖುಷಿ. ಆ ಮೆಮೊರೀಸ್ ಇದೆಯಲ್ಲ, ಅದೊಂಥರ ಖುಷಿ. ಸೋಲೋ ರೈಡ್ ನಿಮಗೆ ಇನ್ನೂ ಜಾಸ್ತಿ ಕಲಿಸುತ್ತೆ, ಹೆಂಗೆ ಡೀಲ್ ಮಾಡೋದು ಒಬ್ಬೊಬ್ಬನೇ ಕಷ್ಟದ ಸಿಚುವೇಶನ್ಗಳಲ್ಲಿ, ಬೇರೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗದೆ. That's how ತುಂಬ ನೀವು ಸೋಲೋ ರೈಡ್ ಮಾಡೋರು ನೋಡಿದ್ರೆ ಇಂಡಿಪೆಂಡೆಂಟ್ ಆಗಿರ್ತಾರೆ. ಸೊ ಅದೊಂದು. ಏಯ್, ಒಂದು ಗಾಡಿ ಹೋಗೋಕ್ಕೆ ಜಾಗ ಇಲ್ಲ, ಇವನು ಯಾರ ಒನ್ ವೇಲಿ ಹೋಗ್ತಾವನೆ. ಏನಪ್ಪ ಎನ್ ಎಚ್ ಅಲ್ಲಿ ಇಷ್ಟೊಂದು ಟ್ರಾಫಿಕ್ ಇವತ್ತು. ಆಕ್ಸಿಡೆಂಟು ಯಪ್ಪ, ಇದರಿಂದ ಇಷ್ಟೊಂದು ಜಾಮು. Oh my god. Actually jam ಒಂದು ಆಕ್ಸಿಡೆಂಟು, ಆಮೇಲೆ ಈ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಿದೆಯಲ್ಲ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಸದ್ಯಕ್ಕೆ ನಾವೀಗ ದಾಬಸ್ಪೇಟೆ ರೀಚ್ ಆಗಿದ್ದೀವಿ. ಸೊ ಇಲ್ಲಿಂದ just thirty minutes ride. Dabaspete ದಾಟಿದ ಮೇಲಂತೂ crazy ಆಗಿದೆ ರೋಡು, ಒಂಥರ ಹೈವೇ ಬೋರಿಂಗ್ ಆಗ್ಬಿಡ್ತು ಸ್ನೇಹಿತರೆ. ಇವತ್ತು ನಾನು ಫ್ಯೂಲ್ ಎಕ್ಸ್ ಪ್ರೋ ಮ್ಯಾಪಿಂಗು ಲೋ ಅಲ್ಲಿ ಇಟ್ಟಿದ್ದೀನಿ, ಅದಕ್ಕೆ ಪಿಕಪ್ ಸಿಗ್ತಾ ಇಲ್ಲ. ಗಾಡಿ ನಿಲ್ಲಿಸ್ಬಿಟ್ಟು ಒಂದ್ಸಲ ಸಿಕ್ಸ್ಗೆ ಹಾಕೋಬೇಕು. ಪಿಕಪ್ ಬಂದರೆ ಸ್ಟಾಕ್ಗಿಂತ ಚೆನ್ನಾಗಿದೆ, ಬಟ್ ನೀವೇನೋ ಸಿಕ್ಸ್ ಸೆವೆನ್ಗೆ ಇಟ್ಬಿಟ್ರೆ ಒಳ್ಳೆ ಆಟ ಆಡ್ಬೋದು.
ಮೈಕ್ ಸ್ನೇಹಿತರೆ ಆಲ್ಮೋಸ್ಟು ಬಿದೋಗೋ ಸ್ಟೇಜ್ಗೆ ಹೋಗ್ಬಿಟ್ಟಿತ್ತು. ಇಲ್ಲಿ ನೋಡಿ, ಇದೆ ಅದು ಮೌಂಟು ಮೋಟೋ ವೈಬರ್ದು. ಏನಂದರೆ ಇಲ್ಲಿ ಕ್ಲ್ಯಾಂಪ್ ಮಾಡಿಬಿಟ್ಟು ಹಿಂಗೆ ಕೂರ್ಸೋದು, ಹಿಂಗೆ ಕ್ಲ್ಯಾಂಪ್ ಹಿಂಗೆ ಮಾಡಿಬಿಟ್ಟು ಇದ್ರೊಳಗಡೆ ಹಿಂಗೆ ಕೂರ್ಸೋದು. ಬಟ್ ಇದೂ ರಿಸ್ಕೆ, ಯಾಕಂದರೆ ಹೆಲ್ಮೆಟ್ ತೆಗೆದು ಹಾಕ್ಬೇಕಾರಂತೂ ಬಿಚ್ಕೊಂಡೇ ಬಂದ್ಬಿಡ್ತೀಗ. ಸೊ ಹುಷಾರಾಗಿರ್ಬೇಕು. ನಾನು ಆಗಲೇ ಅದಕ್ಕೆ ಹೇಳಿದ್ದು, ಮೇ ಬಿ you should ಒಂದು ಹೆಲ್ಮೆಟ್ ಒಳಗಡೆ ವೈಡ್ ಮೈಕ್ ಹಾಕ್ಕೊಂಡಿದ್ರೆ ಬೆಟರು. ಯಾಕಂದರೆ ವೈಡ್ ಮೈಕು ಆ್ಯಕ್ಚುಲಿ ಬಿದ್ದೋಗೋ ಸಾಧ್ಯತೆಯೇ ಇಲ್ಲ. ಆಮೇಲೆ ವಾಟರ್ ಪ್ರೂಫ್ ಇಲ್ಲ, ಅದೊಂದು ಅಗ್ರಿ. ಯಾಕಂದರೆ ನಾವು ಆ ಪೋರ್ಟ್ನ ಓಪನ್ ಮಾಡಿ ಇಟ್ಕೋಬೇಕು. ಅದೊಂದು ಬಿಟ್ಟರೆ ಅಂದರೆ ಎರಡರಲ್ಲೂ ನೆಗೆಟಿವ್ ಪಾಸಿಟಿವ್ ಇದೆ. ಸೊ ನಾನು ಮುಂಚೆ ಇಲ್ಲಿ ವೆಲ್ಕ್ರೋ ಟೇಪ್ ಹಾಕಿದ್ದೆ, ಇಲ್ಲಿ ವೆಲ್ಕ್ರೋ ಕಾಣಿಸ್ತಿದೆಯಲ್ಲ, ಈ ಥರ ವೆಲ್ಕ್ರೋ ಟೇಪ್ ಹಾಕಿದ್ದೆ. ಅದನ್ನು ತೆಗೆದು ಇದು ಮೋಟೋ ವೇವ್ದು ಹಾಕಿದ್ದೆ. ಬಿಚ್ಚಿ ಹಾಕ್ಬೇಕಾದ್ರೆ ಹುಷಾರಾಗಿರ್ಬೇಕು.
Much, much, much later.
Unfortunately health ಕೈ ಕೊಟ್ಟಿದೆ. ಹ್ಞೂ ಇವತ್ತು ಆ್ಯಕ್ಚುಲಿ ವಿರಾಜಪೇಟೆ ಪ್ಲ್ಯಾನ್ ಇತ್ತು, ಸುರ್ಲಾಬಿ ಫಾಲ್ಸು. ರಾತ್ರಿ ಲೈಟಾಗಿ ಫೀವರ್ ಇತ್ತು ಅಂತ I I thought may be ಆಗಲ್ಲ ಎದ್ದೇಳಕ್ಕೆ ಅಂತ ಶಾರ್ಟ್ ರೈಡು ಮಾರ್ನಿಂಗ್ ಕರೆಕ್ಟಾಗಿತ್ತು. ಶಾರ್ಟ್ ರೈಡ್ ಮಾಡೋಣ ಸಾವಂದುರ್ಗೆಲ್ಲ, ಡಿ ಡಿ ಹಿಲ್ಸು, ಹಾಗೆ ನಮ್ಮ ಆಸಿದು CarPlay Android Auto touch screen test ಮಾಡ್ಬೋದು ಅಂತ ಬಂದೆ. ಬಟ್ ಆಗ್ತಾಯಿಲ್ಲ ಗುರು, ಶಿಟ್. ನಾನು ರೆಸ್ಟ್ ಮಾಡಬೇಕಾಯ್ತು ಮನೇಲಿ ಅನ್ಸ್ತದೆ ಈಗ. ಹಿಂಗಾಗಿರ್ಲಿಲ್ಲ ಯಾವತ್ತೂ ನನಗೆ. ಕಾಲೆಲ್ಲ ಶಿವ್ರಿಂಗು, ಏನಿಲ್ಲ, ಫೀವರ್ ಅಷ್ಟೇ. I don't think I will continue. ಸ್ನೇಹಿತರೆ ಕ್ಷಮೆ ಇರಲಿ, ಯಾಕೋ I am not feeling that great. ಇನ್ನೊಂದು ಸ್ನೇಹಿತರೆ, ನೀವು ಇದರಲ್ಲಿ ಸೆಟ್ಟಿಂಗ್ ಹೋದರೆ ಈಗ ನೋಡಿ ಫ್ರಂಟು ಪಿ ಎಸ್ ಐ ಮತ್ತು ಟೆಂಪ್ರೇಚರ್ ತೋರಿಸ್ತಿದೆ. ನಿಮ್ಗೆ ಏನಾದರೂ ಇದನ್ನು ಬೇಡ, ಟೆಂಪ್ರೇಚರ್ ಬೇಡ, ಬರೀ ಫ್ಯಾರನ್ಹೈಟ್ ಟಚ್ ಅಂದರೆ ಬೇರೆ ಏನಾದರೂ ಸೆಟ್ ಮಾಡ್ಕೋಬೇಕು ಅಂದರೆ ಇಲ್ಲಿ ಸೆಟ್ಟಿಂಗ್ಸ್ ಹೋಗಿ ಟೆ ಸೆಟ್ ಮಾಡ್ಕೋಬೋದು. ಇಂಡಿಯಾದಲ್ಲಿ ಜನ್ ಜನ್ರಲಿ ಇದನ್ನು ಬಾರಲ್ಲಿ ಹೇಳ್ತೀವಿ ನಾವು, ಸೊ ಅದರಿಂದ ಬಾರ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಪಿ ಎಸ್ ಐ, ಇಂಡಿಯಾದಲ್ಲಿ ಯೂನಿಟ್ ಬಂದ್ಬಿಟ್ಟು ಟೈರ್ಗೆ ಪಿ ಎಸ್ ಐ ಅಲ್ವಾ. ಬೇಕಾದರೆ ನೀವು ಈಗ ಟೆಂಪ್ರೇಚರ್ ಸೆಲ್ಸಿಯಸ್ಸಲ್ಲೋ ಫ್ಯಾರನ್ಹೈಟಲ್ಲೋ, ಫಾರಿನಲ್ಲೆಲ್ಲ ಫ್ಯಾರನ್ಹೈಟಲ್ಲಿ ಹೇಳ್ತಾರೆ, ಇಂಡಿಯಾದಲ್ಲಿ ಸೆಲ್ಸಿಯಸ್ ಅಂತೀವಿ. ಸೊ ಆ ಥರ ಸೆಟ್ ಮಾಡ್ಕೋಬೋದು. ಸೊ ಆಮೇಲೆ ನೀವು ಬ್ಯಾಕ್ ಟು ಪ್ಯಾನಲ್ ಬಂದರೆ it will show up ಎಷ್ಟು ಪಿ ಎಸ್ ಐ ಇದೆ. ಯಾಕಂದರೆ ಆಲ್ರೆಡಿ ಆಲ್ರೆ ಆಗಲೇ ನಿಮಗೆ ಫ್ಯಾರನ್ಹೈಟಲ್ಲಿ ತೋರಿಸ್ತಾ ಇತ್ತು if you are observing. ಈಗ ಟೆಂಪ್ರೇಚರಲ್ಲಿ ತೋರಿಸ್ತಾ ಇದೆ, ಅಂದರೆ ಟೆಂಪ್ರೇಚರ್ ಸೆಲ್ಸಿಯಸಲ್ಲಿ ತೋರಿಸ್ತಾ ಇದೆ. ಫ್ರಂಟ್ ಇಪ್ಪತ್ತೊಂಬತ್ತು, ಹಿಂದ್ಗಡೆ ಮೂವತ್ತೆರಡು ಅಂತ. So we are at Devarayana Durga entry point.
ಆಮೇಲೆ ನಾನು ಇದೆ T P M S unit ಇದು. ಇದು ಅವ್ರು ಹೇಳಿರೋ ಪ್ರಕಾರ ಇದಕ್ಕೆ ಶೆಲ್ಲೇನೋ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ ಅಂತ. ನನ್ನ ಪ್ರಕಾರ ಒಳಗಡೆ ಸೆಲ್ ಇದೆ ಸಣ್ಣದು, ನೋಡ್ಬೋದು. ಪ್ರತಿ ಸಲ ಏರ್ ಹಾಕ್ಬೇಕಾದ್ರೆ ಈ ಬೋಲ್ಟ್ನ ಬಿಚ್ಚಬೇಕಾಗತ್ತೆ. ಹುಷಾರಿಲ್ದಿರೋ ಕಾರಣ I am not climbing full. ಈಗ ಇಲ್ಲಿ ತನಕ ಬಂದಿದ್ದೀನಿ, ವಾಪಸ್ ಹೋಗೋ ಸರಿ ಹೋಗಲ್ಲ ಅಂತ I am I am trying to manage go to go till lake ಹತ್ರ ಹೋಗ್ಬಿಟ್ಟು ವಾಪಸ್ ಬರ್ತೀನಿ.